ಅಂಬರದ ನೆರಳಿನಲ್ಲಿ ಭೂರಮೆ.
ನಾನು ಇದನ್ನು ಹಾಡು ಕೇಳಿ ಇನ್ಸ್ಪೈರ್ ಮಾಡಿಕೊಂಡು ಕ್ಲಾಸಿಕಲ್ ಮ್ಯೂಸಿಕ್ ಕಲಿಬೇಕಂತ ಹೇಳಿ ಇದು ಈ ಹಾಡುಗಳೆಲ್ಲ ನಮಗೆ ಪ್ರೇರಣೆ ಆಗಿದೆ.
ಅದು ಏನು ಯಾವ ಥರ ರಾಗ ಸಂಯೋಜನೆ ಹಾಕ್ತಾರೆ, ನನಗೆ ಆಶ್ಚರ್ಯ ಆಗಿಬಿಡುತ್ತೆ. ಏನು ಹೇಗೆ ಹೊಸ ಹೊಸ ಥರ ಟ್ಯೂನ್ಸು ತರ್ತಾರೆ.
ನೀವು ನೋಡಿ ನಲಿಗಿರಿಲ್ಲಿ.
ವಿಶೇಷವಾಗಿ ನಾನು ರಾಜ್ಕುಮಾರ್ ಅಭಿಮಾನಿ ತುಂಬ. ಅದು ಅದರಲ್ಲಿ ಅಂದರೆ ರಾಜ್ಕುಮಾರ್ ಅಭಿಮಾನಿ ಯಾರು ಇಲ್ಲ ಅಂತ ಹೇಳಬೇಕು, ಆ ಥರ ಇದೆ. ಅವರು ಅವರ ಅವರ ಪರ್ಸನಾಲಿಟಿನೇ ಆ ಥರ, ಅವರ ಕಲೆನೇ ಆ ಥರ.
ಕಲಾದಿ ದೇವತೆಗಳು ನಲಿ ನಲಿಯುತ್ತಿಹರು ಇಲ್ಲಿ, ಇದು ಕಲೆಗಳ ತವರು, ಸಕಲ ಕಲೆಗಳ ಬೀಡು.
ಒಮ್ಮೆ ಧರಣಿಗೆ ನಮಿಸಿ ಒಳಗೆ ನೀನು ನಡೆ.
28ನೇ ಶಾಖೆಯನ್ನ ಓಪನ್ ಮಾಡಿದ್ದಾರೆ ಪಾಕಶಾಲಾದ ಇವತ್ತು.
ತರ ರುಚಿ ಬೇಕಾ? ಪಾಕಶಾಲೆಗೆ ಬನ್ನಿ ಈಗ. ಶುಚಿ ರುಚಿ ಅಡುಗೆ, ಬಿಸಿ ಬಿಸಿ ಅಡುಗೆ, Pakashala is the best in town. ಮನೆಯೂಟ ತರ ರುಚಿ ಬೇಕಾ? ಪಾಕಶಾಲೆಗೆ ಬನ್ನಿ ಈಗ. ಶುಚಿ ರುಚಿ ಅಡುಗೆ, ಬಿಸಿ ಬಿಸಿ ಅಡುಗೆ, Pakashala is the best in town.
Pakashala, ಶುಚಿ ರುಚಿ ಅನುಭವಕ್ಕಾಗಿ.
ಮುಂದಿನ ಪ್ರಸ್ತುತಿ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಕವಿರತ್ನ ಕಾಳಿದಾಸ ಚಿತ್ರದ ಸಾಹಿತ್ಯ ಚಿ ಉದಯಶಂಕರ್, ಸಂಗೀತ ಎಂ ರಂಗರಾವ್, ಮೂಲಗಾಯಕರು ಡಾಕ್ಟರ್ ರಾಜ್ಕುಮಾರ್. ವೇದಿಕೆಯಲ್ಲಿ ವಿಶೇಷವಾದ ಪ್ರಸ್ತುತಿಯನ್ನು ಸಾದರಪಡಿಸೋರು ಬಾಲಾಜಿ ಹಾಗೂ Prasanna Kulkarni. ನಮ್ಮೆಲ್ಲರ ಸ್ವಾಗತ ಬಾಲಾಜಿ MS ಹಾಗೂ Prasanna Kulkarni ಗೆ.
ನನ್ನ ಹೆಸರು ಬಾಲಾಜಿ ಅಂತೇಳಿ, ಬಸವನಗುಡಿ ವಿದ್ಯಾಪೀಠದಿಂದ ಬರ್ತಾ ಇದ್ದೀನಿ.
ನಮಸ್ಕಾರ, ಶುಭ ಸಂಜೆ. ನಾನು Prasanna Kulkarni, ತ್ಯಾಗರಾಜನಗರ ನಿವಾಸಿ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು,
ಬಾನಾಗೆ ರಂಗು ಚಲ್ಲಿ ತೇರ ನೆರಿ ಸೂರ್ಯ ಬಂದ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು.
ಎಳೆ ಬಿಸಿಲು ಎಲ್ಲೆಲ್ಲೋ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಪಳ್ಗೊಡ್ತೈತೆ.
ಯಾವ ಬೆಳೆ ಬಿಸಿಲು ಎಲ್ಲೆಲ್ಲೋ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಪಳ್ಗುಟ್ಟೈತೆ.
ಹಕ್ಕಿ ಹಾರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ,
ಹಕ್ಕಿ ಹಾರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ. ಯಾಕ್ಲೇ ಹನುಮಂತಣ್ಣ ಗುರುಗುಟ್ಟ್ಯಾ?
ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಬಾನಾಗೆ ರಂಗು ಚಲ್ಲಿ ತೇರ ನೆರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು. ಆಕಾಶದಾಗೆ ಬಣ್ಣ ಬಳ್ದೋನ್ಯಾರು, ಈ ಬೆಟ್ಟ ಗುಡ್ಡಗಳ ಮಡಗ್ದೋನ್ಯಾರು,
ಮರದ ಮ್ಯಾಗೆ ಅಣ್ಣ ಇಟ್ಟೋನ್ಯಾರು, ಅಣ್ಣ ಒಳಗೆ ರುಚಿಯ ತಂದೋನ್ಯಾರು.
ಓಹೋ
ಆಹಾ.
ಓ ಕಳ್ಳ,
ಓ ಕರಿಯ,
ಓ ಮುನಿಯ, ಓ ಕೆಂಚ, ಇಂದು ಈ ಭೂಮಿ ಮ್ಯಾಗೆ ನನ್ನ ನಿಮ್ಮ ತಂದೋನ್ಯಾರು.
ಓ ಮರಿಯ, ಓ ಜವರ,
ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬಾನಾಗೆ ರಂಗು ಚಲಿ ತೆರ ನೆರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತು ಕೋಳಿ ಕೂಗಿತು.
ಬೀರಪ್ಪನು ಕುಂತವನೆ ಗುಡಿಯ ಒಳಗೆ, ಬೇಡಿದ ವರದಾನ ಕೊಡುವ ನಮಗೆ.
ಬಕುತಾರನು ಕಂಡರೆ ಆಸೆ ಅವಗೆ, ಕೆಟ್ಟೋರ ಕಂಡೋರ ರೋಷ ಅವಗೆ.
ಓಹೋ.
ಆಹಾ. ಓ ಬೀರ,
ಓ ಮಾರ,
ಓ ನಂಜ, ಬರ್ಲಲ್ಲ ಹೊತ್ತಾಯ್ತು.
ಓ ಕೆಂಪ,
ಹೊಟ್ಟೆ ಚುರುಗುಟ್ಟೈತೆ ರಾಗಿ ಮುದ್ದೆ ಉಣೋ ಹೊತ್ತು. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆಹ ಬೆಳ್ಳಿ ಮೂಡಿತು ಕೋಳಿ ಕೂಗಿತು,
ಬಾನಾಗೆ ರಂಗು ಚೆಲ್ಲಿ ತೇರ ನೆರಿ ಸೂರ್ಯ ಬಂದ,
ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆಹ ಬೆಳ್ಳಿ ಮೂಡಿತು ಕೋಳಿ ಕೂಗಿತು. ಏ ಚ ಚ ಚ ಚ ಚ ಬ ಬ ಬ.
ಏನು ಸಂಧಿ ಒಂದು ಒಳಗೆಲ್ಲ ನುಗ್ತಾವಲ್ಲಪ್ಪ ಇವು.
ಏ ಬರಲೇ.
ಏ, ಬರ್ರಿ, ಬರ್ರಿ. ಧನ್ಯವಾದಗಳು.
Thank you.
ತುಂಬ ಜೋಶಿತ್ತು ಬಾಲಾಜಿ ಹಾಗೂ ಪ್ರಸನ್ನ ಅವರ ಹಾಡುಗಾರಿಕೆಯಲ್ಲಿ. ನಮ್ಮೆಲ್ಲರನ್ನ ಕೂಡ ಕುಣಿಸುವಂತೆ ಅವರು ಹಾಡಿದ್ರು. ಮತ್ತೊಮ್ಮೆ ಅವರಿಗೆ ಜೋರಾದ ಚಪ್ಪಾಳೆಯ ಧನ್ಯವಾದಗಳು.
28ನೇ ಶಾಖೆಯನ್ನ ಓಪನ್ ಮಾಡಿದ್ದಾರೆ ಪಾಕಶಾಲಾದ ಇವತ್ತು.
ರುಚಿ ಬೇಕಾ?
ಪಾಕಶಾಲೆಗೆ ಬನ್ನಿ ಈಗ. ಶುಚಿ ರುಚಿ ಅಡುಗೆ, ಬಿಸಿ ಬಿಸಿ ಅಡುಗೆ, Pakashala is the best in town. ಮನೆಯೂಟ ತರ ರುಚಿ ಬೇಕಾ? ಪಾಕಶಾಲೆಗೆ ಬನ್ನಿ ಈಗ. ಶುಚಿ ರುಚಿ ಅಡುಗೆ, ಬಿಸಿ ಬಿಸಿ ಅಡುಗೆ, Pakashala is the best in town.
Pakashala, ಶುಚಿ ರುಚಿ ಅನುಭವಕ್ಕಾಗಿ.